ದಿನಾಲು ಚಹಾ ಕಾಫಿ ಕುಡಿಯೋದ್ರ ಬದಲಾಗಿ ಈ ಒಂದು ಆರೋಗ್ಯಕರವಾದಂತಹ ಸೂಪ್ನ ಟ್ರೈ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ಕಪ್ನಷ್ಟು ನೀರು ಹಾಕ್ಕೊಳ್ರಿ ಒಂದು ಬಟ್ಲಿಗೆ. ಅದಕ್ಕೆ ಒಂದು ನಾಲ್ಕು ಚಮಚದಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀವು ಚಹಾ ಮತ್ತು ಕಾಫಿ ಕುಡಿತೀರಿ ಅಂತಂದ್ರೆ ಕೆಲವೊಬ್ಬರಿಗೆ ಚಹಾ ಕಾಫಿ ಪೂರ್ತಿ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅದ್ರ ಬದಲಾಗಿ ನಾವು ಈ ಒಂದು ಹೆಲ್ದಿ ಸೂಪ್ನ ಮನೆ ಒಳಗೆ ಮಾಡ್ಕೊಂಡು ಕುಡ್ದಾಗ ಮತ್ತು ಬಿಸಿ ಬಿಸಿಯಾಗಿ ಅಷ್ಟು ಸ್ಪೈಸಿಯಾಗಿಯೂ ಇರ್ತೈತಿ, ಮೆಣಸು ಹಾಕಿರೋದ್ರಿಂದ ಮತ್ತು ಕುಡಿದ್ರೆ ಒಂದು ಸ್ವಲ್ಪ ಹಿತ ಅಂತ ಅನಿಸ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದು ನೋಡಿರಿ. ಗಂಟಿರ್ಲಾರ್ದಂಗೆ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡು ಎತ್ತಿಟ್ಕೊಳ್ರಿ. ಈ ಒಂದು ರಾಗಿ ಸೂಪ್ಗೆ ನಾವು ಮನೆಯೊಳಗಿರುವಂತಹ ಯಾವ್ದಾರ ವೆಜಿಟೇಬಲ್ಸ್ ಇರಲಿ ಅದನ್ನ ಹಾಕ್ಕೋಬೋದು. ನಾನು ತೋರಿಸಿರುವಂತಹ ವೆಜಿಟೇಬಲ್ಸ್ನ ಹಾಕಬೇಕು ಅಂತೇನಿಲ್ಲ, ಮನೆಯೊಳಗಿರುವಂತಹ ತರಕಾರಿಗಳನ್ನು ಹಾಕ್ಕೊಳ್ರಿ. ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಟ ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಬದಲಾಗಿ ನೀವು ಒಂದು ಅರ್ಧ ಚಮಚ ಒಂದು ಚಮಚದಷ್ಟು ಬೆಣ್ಣೆನೂ ಹಾಕ್ಕೋಬೋದು. ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕ್ಕೊಳ್ತೀನಿ. ಹಂಗೆ ಒಂದು ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಈ ಮಳೆಗಾಲದ ಟೈಮ್ನೊಳಗೆ ದೇಹದ ಉಷ್ಣತೆಯನ್ನು ಹೆಚ್ಚಿಸ್ತತಿ ಮತ್ತು ಇದು ಈ ಒಂದು ಮಳೆಗಾಲಕ್ಕೆ ನೆಗಡಿ ಕೆಮ್ಮು ಅದಿದ್ರೂ ಸಹಿತ ಇದು ಒಂದು ಆರೋಗ್ಯಕ್ಕೆ ಒಳ್ಳೇದಂತ ಅನಿಸ್ತತಿ. ಇದನ್ನ ನಾವು ತಿನ್ನೋದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಂಗೆ ಇಲ್ಲಿ ವೆಜಿಟೇಬಲ್ಸ್ ಹಾಕ್ಕೊಳ್ತೇನೆ ನೋಡಿರಿ. ಒಂದು ನಾಲ್ಕರಿಂದ ಐದು ಬೀನ್ಸು, ಒಂದು ನಾಲ್ಕು ಚಮಚದಷ್ಟು ಬೇಬಿ ಕಾರ್ನ್ ಹಾಕ್ಕೊಂಡೇನಿ. ಆಮೇಲೆ ಒಂದು ಅರ್ಧದಷ್ಟು ಕ್ಯಾರೆಟ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಜಾಸ್ತಿ ಬೇಕಿದ್ರೂ ಹಾಕ್ಕೋಬೋದು ನೀವು ವೆಜಿಟೇಬಲ್ಸ್. ಈ ಸ್ವೀಟ್ ಕಾರ್ನ್ ಮಧ್ಯೆ ಮಧ್ಯೆ ಸಿಗ್ತಾ ಇದ್ರೆ ಬಾಯಿಗೆ ರುಚಿ ಅಂತ ಅನಿಸ್ತತಿ. ಸ್ವೀಟ್ ಕಾರ್ನ್ ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬೇಡ. ನಾನಿಲ್ಲಿ ತರಕಾರಿಗಳನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ನಾಲ್ಕು ಕಪ್ನಷ್ಟು ನೀರು ಹಾಕ್ಕೊಳ್ತೇನೆ. ಇದನ್ನು ಸ್ವಲ್ಪ ತರಕಾರಿ ಅದು ಜಾಸ್ತಿ ಬೇಯಿಸ್ಕೊಂಡ್ರೆ ಮೆತ್ತ ಮೆತ್ತಗೆ ಅನಿಸುತ್ತೆ, ಟೇಸ್ಟ್ ಗೊತ್ತಾಗಲ್ಲ. ತಿನ್ನೋವಾಗ ಸ್ವಲ್ಪ ಕ್ರಂಚಿಯಾಗಿಯೇ ಇರಬೇಕು. ಒಂದು ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತೀನಿ. ಹಂಗೆ ಒಂದು ನಾಲ್ಕರಿಂದ ಐದು ನಿಮಿಷದವರೆಗೂ ತರಕಾರಿನ ಬೇಯಿಸ್ಕೊಳ್ತೇನೆ. ಜಾಸ್ತಿ ಬ್ಯಾಡ್ರಿ, ಸ್ವಲ್ಪ ಪ್ರಮಾಣದೊಳಗೆ ಬೇಯಿಸ್ಕೊಂಡ್ರೆ ತಿನ್ನೋವ ನಾವು ಈ ಸೂಪ್ನ ಕುಡಿಯೋವಾಗ ತರಕಾರಿಗಳೆಲ್ಲ ಕ್ರಂಚಿಯಾಗಿ ನಮಗೆ ಬಾಯಿಗೆ ಸಿಗ್ತಿರ್ಬೇಕು ನೋಡಿರಿ. ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ನೀರು ಪಳ ಪಳ ಅಂತ ಕುದೀತಿರ್ತೈತಲ್ಲ, ಆವಾಗ ನಾವು ಈ ರಾಗಿನ ಹಿಟ್ಟನ್ನು ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಿಮಗೇನಾರ ಒಂದು ಸ್ವಲ್ಪ ಇದು ಸೂಪ್ ಗಟ್ಟಿ ಅಂತ ಅನ್ನಿಸ್ತು ಅಂತಂದ್ರೆ ಮತ್ತೊಂದು ಒಂದು ಕಪ್ನಷ್ಟು ಅಥವಾ ಎರಡು ಕಪ್ನಷ್ಟು ನೀರನ್ನ ಕುದಿ ಬಿಸಿ ಮಾಡಿ ಹಾಕ್ಕೋಬೋದು.
ಬಿಸಿ ಮಾಡಿನ ಹಾಕ್ಕೊಳ್ರಿ, ಅಂದ್ರೆ ಚಲೋ ಅನ್ನಿಸ್ತೈತಿ. ಇಲ್ಲಾಂದ್ರೆ ಹಸಿ ನೀರು ಹಾಕಿದ್ರೆ ಅಷ್ಟು ಸೂಪ್ ಟೇಸ್ಟ್ ಬರೋದಲ್ಲ. ಗಟ್ಟಿ ಅಂತ ಅನ್ಸಿದ್ರೆ ಮಾತ್ರ ಹಾಕ್ಕೊಳ್ರಿ. ಈಗ ಸರಿಯಾಗಿ ಕುದೀತಿರ್ಬೇಕಾದ್ರೆ ನಾವು ಇದಕ್ಕೆ ಒಂದು ಸಣ್ಣ ಟೀ ಸ್ಪೂನಷ್ಟು ಕರಿಮೆಣಸಿನ ಪುಡಿ ಹಾಕ್ಕೊಳ್ತೀನಿ. ಹಂಗೆ ಒಂದು ಸಣ್ಣ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತೀನಿ. ಈ ಕರಿಮೆಣಸು ಹಾಕೋದ್ರಿಂದ ಸ್ವಲ್ಪ ಸ್ಪೈಸಿ ಟೇಸ್ಟ್ ಸಿಗ್ತೈತಿ. ಆಮೇಲೆ ಜೀರಿಗೆ ಪುಡಿ ಹಾಕೋದ್ರಿಂದ ಘಮ ಘಮ ಅಂತ ಟೇಸ್ಟ್ ಕೊಡ್ತೈತಿ ಈ ಸೂಪ್ಗೆ. ಇವೆರಡನ್ನೂ ಅವಶ್ಯವಾಗಿ ಹಾಕ್ಕೊಳ್ರಿ. ಈ ಮಳೆಗಾಲ ಒಂದು ಶೀತ ಪ್ರಕೃತಿ ಇರೋರಿಗೆ ಈ ಒಂದು ಸೂಪ್ ಐತಲ್ಲ, ಮೆಣಸು ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಇವೆಲ್ಲ ಶೀತ ಪ್ರಕೃತಿ ಇರೋರಿಗೆ ಒಂದು ದೇಹದ ಉಷ್ಣತೆಯನ್ನು ಹೆಚ್ಚಿಸ್ತೈತಿ. ಈ ಟೈಮ್ನೊಳಗೆ ನಾವು ಈ ಸೂಪು ಭಾಳ ಒಳ್ಳೆಯದು. ಮತ್ತು ರಾಗಿನೂ ಒಳ್ಳೆಯದಲ್ಲ, ತರಕಾರಿಗಳನ್ನೆಲ್ಲ ಹಾಕಿರ್ತೀವಿ. ಹೀಗಾಗಿ ಈ ಸೂಪು ಭಾಳ ಒಳ್ಳೇದು ಅನಿಸ್ತೈತಿ. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಇಷ್ಟ ನೋಡಿರಿ. ಕೊನೆಯದಾಗಿ ನಾವೇನಂದ್ರೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಟ್ರೆ ಮುಗೀತು. ಭಾಳ ಟೇಸ್ಟಿ ಆದಂತಹ ಸೂಪ್ ರೆಡಿ ಆಯ್ತು. ನಾನಿಲ್ಲಿ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಒಂಚೂರು ಖಾರ ಕಡಿಮೆ ಅಂತ ಅನ್ನಿಸ್ತು. ಅದಕ್ಕೆ ಮತ್ತೊಂದು ಸಣ್ಣ ಚಿಟಿಕೆಯಷ್ಟು ಕರಿಮೆಣಸಿನ ಪುಡಿನ ಹಾಕಿದೆ. ಈಗ ಒಂದು ಬೌಲ್ಗೆ ಹಾಕೊಳ್ಳೋ ಸರ್ವ್ ಮಾಡತ್ತೆ ನೋಡಿರಿ. ಬಿಸಿ ಬಿಸಿ ಆದಂತಹ ರಾಗಿ ಸೂಪ್ ರೆಡಿ ಆಯ್ತು. ನೀವು ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.